ಧರ್ಮದವರು ಮಾಡಿದ್ರೆ, ಅಂದ್ರೆ ನಮ್ಮ ಧರ್ಮದ ದೇವಾನುದೇವತೆಗಳನ್ನ ವಿರೂಪಗೊಳಿಸೋ ಪ್ರಯತ್ನ ಮಾಡಿದ್ರೆ ಒಪ್ಕೊಳ್ಬೋದೇನೋ, ಆದ್ರೆ ನಮ್ಮದೇ ಧರ್ಮದವರು ವಿರೂಪಗೊಳಿಸೋದು ಅದು ಬಾಯಿ ಮಾತಿನಲ್ಲೂ ಹಾಗೆ ಆಕೃತಿಯಲ್ಲೂ ಎರಡರಲ್ಲೂ ಆಗೋ ಪ್ರಯತ್ನಗಳಾಗ್ತಿದೆ ಅಂತ ಹೇಳಿ ಮೊನ್ನೆ ಈ ಉದಾಹರಣೆ ಕೊಟ್ಟರೆ ಕೆಲವರಿಗೆ ಹರ್ಟ್ ಆಗ್ಬೋದೇನೋ. ಒಂದು ತತ್ವದ ಅಭಿಯಾನ ಅಂತ ಮಾಡ್ತಾರೆ, ಅಲ್ಲಿ ನಿಂತ್ಕೊಂಡ್ಬಿಟ್ಟು ಹಿಂದೂ ದೇವಾನುದೇವತೆಗಳನ್ನ ಅಸಭ್ಯವಾಗಿ ಮಾತನಾಡೋ ಪ್ರಯತ್ನಗಳಾಗೋಗುತ್ತೆ. ಮಾತನಾಡಿದವ್ರು ಯಾರು? ಮತ್ತದೇ ಹಿಂದೂಗಳು. ಹೀಗಾಗ್ಬಿಟ್ರೆ ಹೇಗೆ ಅಂತ.
ಇದು ನಮ್ಮ ಧರ್ಮ ಉದ್ದಕ್ಕೂ ಎದುರಿಸ್ತಾ ಬಂದಿರೋ ಸಮಸ್ಯೆ ಇದು. ಒಂದು ಜಯಚಂದ್ರ ಇಲ್ಲದೇ ಇದ್ದಿದ್ರೆ ಇವತ್ತು ಅಫ್ಘಾನಿಸ್ತಾನ ಏನಾಗಿರ್ತಿತ್ತು ಅಂತ, ಹೇಗಿರ್ತಿತ್ತು ಅಂತ. ಅಲ್ಲಿಂದ ತಾನೇ ಬಂದಿದ್ದು ಈ ಕಡೆಗೆ ವಿದೇಶದ ಅಳಿಕೋರರು ಅಂತ. ದಾಟಕ್ಕೆ ಅವಕಾಶ ಆಗ್ತಿರ್ಲಿಲ್ಲ ಅದನ್ನು ಅಂತ. ಅವತ್ತಿನ ಕಾಲದಲ್ಲಿ ಪೃಥ್ವಿರಾಜ ಅವನಿಗೆ ಅವಕಾಶ ಕೊಟ್ಟಿದ್ದರೆ ಪೃಥ್ವಿರಾಜನಿಗೆ, ಅವನಿಗೆ ಅನ್ಯಾಯ ಮಾಡದೇ ಇದ್ದಿದ್ರೆ ಪೃಥ್ವಿರಾಜನಿಗೆ ನ್ಯಾಯವಾದ ರೀತಿಯಲ್ಲಿ ಅವನ ಜೊತೆಗೆ ವ್ಯವಹಾರ ಆಗಿದ್ದರೆ ಈ ದೇಶ ಅವತ್ತು ಹೀಗಿರ್ತಿರ್ಲಿಲ್ಲ ಅಂತ. ಇವತ್ತಿಗೂ ಇದೇ ಸತ್ಯ ಅಂತ. ನಮಗೆ ಬೇರೆ ಯಾರು ಶತ್ರುಗಳಲ್ಲ, ನಮಗೆ ನಾವೇ ಶತ್ರುಗಳು ಅಂತ. ನಮ್ಗೆ ಯಾವತ್ತೂ ಅನಿಸಿಲ್ಲ ಅಂತ, ಯಾವತ್ತೂ ಅನಿಸಿಲ್ಲ ಅಂತ. ಈಗ ಉದಾಹರಣೆಗೆ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಆಕ್ರಮಣ ಆಗ್ತಾ ಇದೆ. ಆಮೇಲೆ ಈ ಪ್ರಶ್ನೆ ಬರ್ಬೋದು, ಮೊದಲಕ್ಕೆ ನಾವೇ ತಗೊಂಡ್ಬಿಡ್ತೀವಿ ಅದನ್ನು ಅಂತ. ಬಾಂಗ್ಲಾದೇಶದ ಹಿಂದೂಗಳ ಮೇಲೆ ಆಕ್ರಮಣ ಆಗ್ತಾ ಇದೆ, ಯಾರು ಮಾಡ್ತಾ ಇದ್ದಾರೆ ಅಂದರೆ ಆ ದೇಶದ ಮುಸಲ್ಮಾನರು ಮಾಡ್ತಾ ಇದ್ದಾರೆ. ಅವ್ರು ಯಾರು ಅಂತ ಹುಡ್ಕೊಂಡು ಹೋದರೆ ಎಲ್ಲ ಇವರೇನೆ ಅವರು, ಅವರೇ ಇವರು, ಬೇರೆ ಏನೂ ಇಲ್ಲ ಅಂತ. ಅಂದರೆ ಏನಾಗುತ್ತೆ ಅಂದರೆ ಹೊರದೇಶದಿಂದ ಬಂದವರು ನಮಗೇನು ತೊಂದರೆ ಮಾಡಿದರು, ಅದಕ್ಕಿಂತ ಹೆಚ್ಚು ತೊಂದರೆ ಏನು ಈ ದೇಶದಲ್ಲಿ ಪರಿವರ್ತನೆ ಆದವ್ರು ಮಾಡಿದರು ಅಂತ. ಕಾಶ್ಮೀರ ಆಗೋಕ್ಕೆ ಏನು ಕಾರಣ ಅಂದರೆ ಹೊರಗಿಂದ ಬಂದವರು ಅಲ್ಪ ಸ್ವಲ್ಪ ಮಾಡಿರ್ತಾರೆ, ಅದು ಅಲ್ಲಿ ಯಾರು ಮತಾಂತರ ಆದರೋ ಅವ್ರು ಮಾಡಿದ ಅನಾಹುತವನ್ನು ಹೊರಗಡೆಯಿಂದ ಬಂದವರು ಮಾಡಿಲ್ಲ ಅಂತ. ಆದರೆ ಅದಕ್ಕಿಂತ ಹೆಚ್ಚಿನ ದುರ್ದೈವ ಏನು ಅಂದರೆ ಅವನು ಇನ್ನೂ ಹಿಂದೂದಾಗೆ ಇದ್ದಾನೆ, ಹಿಂದೂ ಅಂತ ಕರ್ಸ್ಕೊಳ್ತಾ ಇದ್ದಾನೆ, ಅದೇ ಹೆಸರಿಟ್ಕೊಂಡಿದ್ದಾನೆ, ಆದರೆ ಮಾಡ್ತಾ ಇರೋ ಕೆಲಸ ಮಾತ್ರ ಅದು ಇಡೀ ನಮ್ಮ ಸನಾತನ ಧರ್ಮಕ್ಕೆ ಅಪಚಾರ ಮಾಡುವಂಥ ಕೆಲಸ ಅಂತ. ಹಾಗಾಗಿ ಈ ಕುಲಕ್ಕೆ ಹುಟ್ಟಿದ್ಯಾ ಕೊಡಲಿಯ ಕಾವ್ಯ ಅಂತ ಹೇಳುವಂಥ ಗಾದೆ ಇದೆಯಲ್ಲ, ಆ ತರಹ ಆಯಿತು ಇದು ಅಂತ. ನಮ್ಮವರು ನಮಗೆ ಶತ್ರುಗಳಾಗಿ ಆಗಿ ಬರುವಂಥದ್ದು ಇದೆಯಲ್ಲ, ಇದೇನೇ ಯಾವತ್ತೂ ಕಾರಣ. ಈಗ ಉದಾಹರಣೆಗೆ ರಾಮಾಯಣ ತೊಗೊಂಡ್ರೆ ರಾಮ ಕಾಡಿಗೆ ಹೋದ, ಆ ಸಮಸ್ಯೆ ಮೂಲ ಎಲ್ಲಿತ್ತು? ಅರಮನೆ ಒಳಗಿತ್ತು ಅಂತ. ಕೋಸದ ರಾಜ್ಯದಲ್ಲಿತ್ತು, ಅಯೋಧ್ಯೆ ನಗರದಲ್ಲಿತ್ತು, ರಾಮನ ಅರಮನೆ ಒಳಗಡೆ ಇತ್ತು ಅಂತ ಸಮಸ್ಯೆ ಅಂತ, ಹೊರಗಡೆಯಿಂದ ಬಂದಿರೋದಲ್ಲ ಅದು ಅಂತ. ಯಾವ ಕಾಲದಲ್ಲಿ ಅವ್ರು ಹೋದ್ರೂ ಈ ಸಮಸ್ಯೆ ಇದ್ದೇ ಇದೆ. ನಾವು ಮೊದಲು ನಮ್ಮವರನ್ನು ಸರಿ ಇಟ್ಕೊಳ್ಳೋದಕ್ಕೆ ನಾವು ಬೇಕಾದ ಪ್ರಯತ್ನಗಳು ಮಾಡಬೇಕು. ನಮ್ಮವರು ದಾರಿ ತಪ್ಪಿ ಹೋಗಬಾರ್ದು, ಆ ಕಡೆ ಈ ಕಡೆ ಹೋಗಬಾರ್ದು ಅಂತ. ಹದ್ದು ಕಾಗೆಗಳು ನಮ್ಮ ಮಕ್ಕಳನ್ನು ಕಚ್ಕೊಂಡು ಹೋಗಬಾರ್ದು ಅಂತ. ಇದಕ್ಕೆ ನಾವು ಮೊದಲು ಜಾಗ್ರತೆ ಮಾಡಬೇಕು. ಈಗ ಏನಾಗ್ತಾ ಇದೆ ಅಂದರೆ